ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿಯ 12ನೇ ಮತ್ತು 13ನೇ ಕಂತಿನ ಹಣದ ಬಗ್ಗೆ ಸಾಕಷ್ಟು ಮಾಧ್ಯಮಗಳಲ್ಲಿ ಮಾಹಿತಿಗಳು ಪ್ರಸಾರ ಆಗ್ತಿವೆ. ಆದ್ರೆ ನಾನು ಆ ಮಾಹಿತಿ ತಪ್ಪು ಸರಿ ಅಂತ ಹೇಳಲ್ಲ. ಯಾಕಂದ್ರೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ 12ನೇ ಮತ್ತು 13ನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಕೇಳಿ ಕೇಳಿ ಸಾಕಾಗಿದೆ. ಜೊತೆಗೆ ಕೆಲವೊಬ್ಬರು ಸರ್ಕಾರದ ವಿರುದ್ಧ ರೊಚ್ಚಿಗೇಳುತ್ತಿದ್ದಾರೆ. ನೋಡಿ, ನಾವು ಕೂಡ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಅಥವಾ ಬೇಡವೋ ಅನ್ನೋ ಪರಿಸ್ಥಿತಿ ನಮಗೂ ಕೂಡ ಎದುರಾಗಿದೆ. ಆದ್ರೆ ಏನ್ ಮಾಡೋದು ಸ್ನೇಹಿತರೆ, ಬಹಳಷ್ಟು ಜನ ಕಮೆಂಟ್ ನಲ್ಲಿ ಪದೇ ಪದೇ ಕೇಳ್ತಾನೆ ಇರ್ತಾರೆ, ದಯವಿಟ್ಟು ಹೇಳಿ 12ನೇ ಮತ್ತು 13ನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಅಂತ. ನೋಡಿ, ಯಾರು ಕೂಡ ಸೆಟ್ ಮಾಡ್ಕೋಬೇಡಿ, ನಮಗೂ ಕೂಡ ಅರ್ಥ ಆಗುತ್ತೆ. ಆದ್ರೆ ಏನ್ ಮಾಡೋದು, ಸರ್ಕಾರದಿಂದ ಬಂದಂತಹ ಮಾಹಿತಿಗಳನ್ನು ನಿಮಗೆ ತಿಳಿಸಲು ಪದೇ ಪದೇ ಮಾಹಿತಿಗಳನ್ನು ಶೇರ್ ಮಾಡ್ತಿರ್ತೀವಿ. ನೋಡಿ, ನಿನ್ನೆ ಒಂದು ಖಾಸಗಿ ಮಾಧ್ಯಮದ ಮೂಲಕ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಖುದ್ದಾಗಿ ಮಾಹಿತಿಯನ್ನ ನೀಡಿರುವಂತದ್ದು. ಗೃಹಲಕ್ಷ್ಮಿಯ 12ನೇ ಮತ್ತು 13ನೇ ಕಂತಿನ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನ ತಿಳಿಸಿಕೊಟ್ಟಿದ್ದಾರೆ. ಎಲ್ಲಾ ಫಲಾನುಭವಿಗಳಿಗೂ ಒಟ್ಟು 4,000 ಹಣ ಒಂದೇ ಸಲ ಬರುತ್ತಾ ಅಂತ ಕಾಯ್ತಿದ್ರು. ನಿಜವಾಗ್ಲೂ ಒಂದೇ ಸಲ ಹಣ ಹಾಕ್ತಾರ ಅನ್ನೋ ಮಾಹಿತಿ ಬಗ್ಗೆ ನಿಖರವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಹೇಳಿಕೆ ಬಗ್ಗೆ ತಿಳಿಸ್ತೇನೆ. ಹಾಗಾಗಿ ನೋಡಿ, ಬಹಳಷ್ಟು ಜನ ವಿಡಿಯೋವನ್ನು ನೋಡ್ತೀರಿ, ಆದ್ರೆ ಬಹಳ ಕಡಿಮೆ ಜನ ಸಬ್ಸ್ಕ್ರೈಬ್ ಆಗ್ತೀರಾ. ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ, ಓಕೆನಾ ಸ್ನೇಹಿತರೆ. 28 ಸೆಪ್ಟೆಂಬರ್ ರಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿಯ 12ನೇ ಮತ್ತು 13ನೇ ಕಂತಿನ ಜೊತೆಗೆ 14ನೇ ಕಂತಿನ ಹಣದ ಬಗ್ಗೆನೂ ಬಹಳ ಸ್ಪಷ್ಟವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೋಡಿ, ಅವರು ಒಂದು ಖಾಸಗಿ ಮಾಧ್ಯಮದ ಮೂಲಕ ಇಂಟರ್ವ್ಯೂನಲ್ಲಿ ಈ ಬಗ್ಗೆ ಮಾಹಿತಿಯನ್ನು ಹೇಳಿದ್ದಾರೆ. ಗೃಹಲಕ್ಷ್ಮಿಯ ಹಣವನ್ನು ಹಾಕಬೇಕು, ಜೂನ್ ವರೆಗೆ ಗೃಹಲಕ್ಷ್ಮಿ ಹಣವನ್ನು ಎಲ್ಲರಿಗೂ ಹಾಕಿದ್ದೇವೆ. ಇವಾಗ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣವನ್ನು ಹಾಕ್ತೀವಿ. ಇವಾಗ ಈ ಹಣ ಹಾಕ್ಲಿಕ್ಕೆ ಎಲ್ಲಾ ಪ್ರಕ್ರಿಯೆ ಶುರುವಾಗಿದೆ ಎಂದು ಹೇಳುತ್ತಾ,
ಪ್ರತಿಯೊಬ್ಬರಿಗೂ ಗೃಹಲಕ್ಷ್ಮಿಯ ಫಲಾನುಭವಿಗಳಿಗೆ ಜುಲೈ ತಿಂಗಳ ಹಣ ಹಾಕಿದ ಮೇಲೆನೆ
ಆಗಸ್ಟ್ ತಿಂಗಳಿನ ಹಣವನ್ನು ಒಂದು ವಾರ ಬಿಟ್ಟು ಹಾಕ್ತೀವಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೋಡಿ, ಹೇಗೆ ಖಾಸಗಿ ಮತ್ತು ಸರ್ಕಾರದಲ್ಲಿ ಕೆಲಸ ಮಾಡುವಂತ ಕೆಲಸಗಾರರಿಗೆ ಅಥವಾ ನೌಕರಸ್ಥರಿಗೆ ಪ್ರತಿ ತಿಂಗಳು ಸಂಬಳ ಜಮಾ ಮಾಡ್ತಾರಲ್ಲ, ಅದೇ ರೀತಿಯಾಗಿ ಇನ್ನು ಮುಂದೆ ಗೃಹಲಕ್ಷ್ಮಿಯ ಹಣ ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಹಾಕಲಾಗುತ್ತೆ ಅಂತ ಮಾಹಿತಿಯನ್ನು ತಿಳಿಸಿದ್ದಾರೆ. ಆದ್ರೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಬಾಕಿ ಕಂತುಗಳು ಅಕ್ಟೋಬರ್ ತಿಂಗಳು ಬಂದ್ರು ಇನ್ನೂ ಹಾಕಿಲ್ಲ. ನೋಡಿ, ನಮ್ಮ ಜನರಿಗೆ ನೀವು ಪ್ರತಿ ತಿಂಗಳು ಕಂತಿನ ಹಣವನ್ನು ಒಂದು ವಾರದಲ್ಲಿ ಹಾಕಿದ್ರೆ ಓಕೆ, ಆದ್ರೆ ಟೈಮ್ ತಗೊಳುತ್ತೆ ಅಂದ್ರೆ ಇನ್ನೊಂದು ವಾರನಾದ್ರೂ ಟೈಮ್ ತಗೊಳ್ಳಿ. ಆದ್ರೆ ನೋಡಿ, ಇಲ್ಲಿ ಜನರಿಗೆ 3 ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಎಲ್ಲರೂ ಕಾಯ್ತಾ ಇದ್ದಾರೆ. ನೋಡಿ ಮೇಡಮ್, ನಿಮ್ಮ ಕಾಂಗ್ರೆಸ್ಸಿನ 5 ಗ್ಯಾರಂಟಿಗಳು ಜಾರಿಗೆ ಬಂದಿದ್ದು ಜನರಿಗೆ ತುಂಬಾನೇ ಅನುಕೂಲಗಳಾಗಿವೆ. ಆದ್ರೆ ಈ ಗ್ಯಾರಂಟಿಗಳನ್ನು ಸಮಯಕ್ಕೆ ಸರಿಯಾಗಿ ಕೊಟ್ರೆ ಮಾತ್ರನೇ ಜನರಿಗೆ ಉಪಯೋಗ ಆಗದು. ನೋಡಿ, ಸರಿಯಾಗಿ ನೀವು ಪ್ರತಿ ತಿಂಗಳು ಹಣ ಹಾಕಿ ಜನರು ಕೂಡ ನಿಮಗೆ ಆಶೀರ್ವಾದ ಮಾಡ್ತಾರೆ. ನೋಡಿ ಮೇಡಮ್, ಗೃಹಲಕ್ಷ್ಮಿ ಹಣ ಒಂದೇ ಅಲ್ಲ, ಅನ್ನಭಾಗ್ಯದ ಅಕ್ಕಿ ಹಣವೂ ಬಂದಿಲ್ಲ. ನೋಡಿ, ಈ ಅನ್ನಭಾಗ್ಯದ ಅಕ್ಕಿ ಹಣಕ್ಕೂ ಜನ 3 ತಿಂಗಳಿಂದ ಕಾಯ್ತಾ ಇದ್ದಾರೆ. ಸೊ ಜನರಿಗೆ ಇತ್ತ ಗೃಹಲಕ್ಷ್ಮಿ ಹಣನೂ ಇಲ್ಲ, ಅತ್ತ ಅಕ್ಕಿ ಹಣನೂ ಇಲ್ಲ ಅಂದ್ರೆ ಹೇಗೆ ನೀವೇ ಹೇಳಿ. ನಿನ್ನೆ ಮಾಧ್ಯಮ ಮುಂದೆ ಹೇಳಿದಂತಹ ಮಾಹಿತಿಯನ್ನು ಜನ ಒಪ್ಕೊಳ್ತಾರೆ, ಆದ್ರೆ ಪದೇ ಪದೇ ಇದೇ ಹೇಳ್ಬೇಡಿ, ಯಾಕಂದ್ರೆ ಜನರಿಗೆ ತಾಳ್ಮೆ ಇಲ್ಲದಂತಾಗುತ್ತೆ, ಓಕೆನಾ. ಹಾಗಾಗಿ ಸರ್ಕಾರ ಈಗಲೇ ಎಚ್ಚೆತ್ತುಕೊಂಡು ಗೃಹಲಕ್ಷ್ಮಿಯ ಹಣ ಹಾಗೂ ಅನ್ನಭಾಗ್ಯದ ಹಣವನ್ನು ಸರಿಯಾಗಿ ಪ್ರತಿ ತಿಂಗಳು ಹಾಕಿ. ನೋಡಿ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಎಲ್ಲರಿಗೂ ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತಾರೆ. ಧನ್ಯವಾದಗಳು.